ಪತಿ ಹತ್ಯೆಗೆ ಪತ್ನಿ ಸ್ಕೆಚ್ ಪ್ರಕರಣ ಕೌಟುಂಬಿಕ ಕಲಹವೇ ಕಾರಣ, ಅಡಿಷನಲ್ ಎಸ್ಪಿ ನಾಗೇಶ್ ಹೇಳಿಕೆ. ಪತಿಯ ಹತ್ಯೆಗೆ ಪತ್ನಿ ಸ್ಕೆಚ್ ಹಾಕಿದ್ದು ಕೌಟುಂಬಿಕ ಕಲಹ ಅಂತ ಅಡಿಷನಲ್ ಎಸ್ಪಿ ನಾಗೇಶ್ ಅವರು ತಿಳಿಸಿದ್ದಾರೆ. ಗಂಡನನ್ನ ಕೊಲೆ ಮಾಡಲು ರಾಬರಿ ಥರ ಸ್ಕೆಚ್ ಹಾಕಿದ್ದ ಹೆಂಡತಿ ತನಿಖೆ ಮಾಡುವಾಗ ಇದರ ಸತ್ಯ ತಿಳಿದು ಬಂದಿದೆ. ಕುಟುಂಬ ಕಲಹದಿಂದಾಗಿ ಗಂಡನನ್ನೇ ಮರ್ಡರ್ ಮಾಡಲು ಪತ್ನಿ ಮುಂದಾಗಿದ್ದಾಳೆ. ಮದುವೆಯಾಗಿ ಎಂಟು ವರ್ಷ ಆಗಿದೆ. ತಮ್ಮನಿಗೆ ಹೆಂಡತಿ ಸಹಾಯ ಮಾಡಿದ್ದಳು ಅಂತ ಗಂಡ ಸಹಿಸಲಾರದೆ ಅವಳನ್ನ ಅವಾಚ್ಯ ಶಬ್ದದಿಂದ ನಿಂದಿಸ್ತಾ ಇದ್ದ. ತಮ್ಮನಿಗೆ ಹೆಂಡತಿ ಕಾರು ಕೊಡಿಸ್ತಿರ್ತಾಳೆ. ಗಂಡನು ಸಹ ನನಗೂ ಕಾರು ಕೊಡಿಸು ಅಂತ ಕೇಳಿದನಂತೆ. ಅಕ್ಕನಿಗೆ ಭಾವ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡಿದ್ದನ್ನ ಸಹಿಸಲಾರದೆ ತಮ್ಮ ಕೊಲೆ ಮಾಡಲಿಕ್ಕೆ ಮುಂದಾಗಿದ್ದಾನೆ. ಬೆಂಗಳೂರಿನಿಂದ ಬಾಡಿಗೆ ಕಾರು ಮಾಡಿಕೊಂಡು ಬಂದು ರಾಬರಿ ಮಾಡುವ ರೀತಿ ಕೊಲೆ ಮಾಡಲು ಯತ್ನಿಸಿದ್ದಾರೆ. ಪ್ರಕರಣದಲ್ಲಿ ನಾಲ್ಕು ಜನ ಆರೋಪಿ ಇದ್ದು ಮೂವರನ್ನ ಬಂಧಿಸಿದ್ದೇವೆ. ಆಕೆಗೆ ಮೊದಲು ಮದುವೆಯಾಗಿ ಡೈವರ್ಸ್ ಆಗಿತ್ತು ಎಂಬುದು ಕೂಡ ತನಿಖೆ ಆಗ್ತಾ ಇದೆ. ಕೌಟುಂಬಿಕ ಕಲಹದಿಂದಾಗಿ ಘಟನೆ ನಡೆದಿದ್ದು ಎಂಬುದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ ಅಂತ ಹೇಳಿದ್ದಾರೆ.
ಅಂದರೆ ಪತ್ನಿಯೇ ಪತಿಯನ್ನ ಕೊಲೆ ಮಾಡಲಿಕ್ಕೆ ಸುಪಾರಿ ಕೊಟ್ಟಿತ್ತು ಅನ್ನೋ ಒಂದು ಪ್ರಕರಣ ಏನು ಸರ್ ಇದು?
ಅದು ಪತ್ನಿ ಒಬ್ಳು ಕಂಪ್ಯೂಟರ್ ಆಪರೇಟರ್ ಆಗಿರ್ತಾಳೆ. ಸೊ ಗಂಡ ಆಚಾರ್ಯ ಆಗಿರ್ತಾನೆ, ಕಾರ್ಪೆಂಟ್ರು ಶಾಪಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಅವನು. ಸೊ ತಮ್ಮ ತಮ್ಮನಿಗೆ ಹೆಲ್ಪ್ ಮಾಡ್ತಾ ಇರ್ತಾಳೆ ಹೆಂಡತಿ. ಸೊ ತಮ್ಮನಿಗೆ ಹೆಲ್ಪ್ ಮಾಡ್ತಾ ಇರೋದ್ರಿಂದ ಗಂಡ ಕೂಡ ಕಾರೆಲ್ಲ ಕೊಡ್ಸಿರ್ತಾಳೆ. ಗಂಡ ನನಗೂ ಕೂಡ ಹೆಲ್ಪ್ ಮಾಡು, ಕಾರ್ ಕೊಡಿಸು ಅಂತ ಒಂದು ಅವರಿಬ್ಬರು ಮಧ್ಯದಲ್ಲಿ ನಡೀತಾ ಇರುತ್ತೆ ಮಾತುಕತೆ. ಮತ್ತು ಅವಾಜ್ ಶಬ್ದಗಳಿಂದ ಹೆಂಡತಿ ನಿಂದಿಸ್ತಾ ಇರ್ತಾನೆ ಹೆಣ್ಣೆ. ಸೊ ಅದು ತಮ್ಮನಿಗೆ ಸಹಿಸಕ್ಕೆ ಆಗ್ತಾ ಇರಲ್ಲ, ನಮ್ಮ ಅಕ್ಕನ ಈ ಥರ ಹಿಂಗೆ, ನಮ್ಮ ಭಾವ ಈ ಥರ ಇದು ಮಾಡ್ತಾರಲ್ಲ ಅಂತ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅವತ್ತು ನೈಟು ಅವನು ಮತ್ತು ಅವನಿಬ್ಬರು ಸ್ನೇಹಿತರು, ಆ ಸ್ನೇಹಿತರಲ್ಲಿ ಒಬ್ಬ ಹುಡುಗ ಇದ್ದಾನೆ, ಸೊ ಮೈನರ್ ಇದ್ದಾನೆ. ಸೊ ಅವರು ಸೇರ್ಕೊಂಡು ಮೂರು ಜನನು ಸೇರಿಕೊಂಡು ಈ ಥರ ಒಂದು ರಾಬ್ರಿ ಟೈಪ್ ಒಂದು ಅಟೆಂಪ್ಟ್ ಮಾಡಿದ್ದಾರೆ. ನಾವು ಸ್ವಲ್ಪ ಪ್ರಾಥ ಪ್ರಾಥಮಿಕ ತನಿಖೆಯಲ್ಲಿ ನಾವು ರಾಬ್ರಿಗೆ ಇರಬೇಕು ಅಂತ ಅಂದ್ಕೊಂಡು ಇದನ್ನು ರಾಬ್ರಿ ಮಾಡಕ್ಕೆ ಬಂದಿದ್ದಾರೆ ಅಂತ ನಮ್ಮ ಅನಿಸಿಕೆ ಆಗಿತ್ತು. ಬಟ್ ಆಮೇಲೆ ತನಿಖೆ ಮಾಡಿದಾಗ ಇದು ಒಳಗಡೆ ಫ್ಯಾಮಿಲಿ ಡಿಸ್ ಗಂಡ ಹೆಂಡತಿ ಡಿಸ್ಪ್ಯೂಟು ಅಂತೇಳಿ ಒಂದು ಅಟೆಂಪ್ಟ್ ಮರ್ಡರ್ ಅಂತೇಳಿ ಕನ್ವರ್ಟ್ ಮಾಡ್ಕೊಂಡು ನಾವು ಕೇಸಿಗೆ ತೊಗೊಂಡಿದ್ದೀವಿ.
ಈ ರೀತಿ ಕ್ರೈಮು ಹೆಚ್ಚಾಗ್ತಾ ಇದೆ ಸರ್ ಮೈಸೂರು ಭಾಗದಲ್ಲಿ. ಆ, ಈ ಥರ ಕ್ರೈಮ್ ಹೆಚ್ಚಾಗ್ತಾ ಇದೆ ಸರ್. ಅದಕ್ಕೇನಾದ್ರೂ ಸ್ಪೆಷಲ್ ಆಗಿ ಏನಾದ್ರು ಇನ್ವೆಸ್ಟಿಗೇಷನ್ ಟೀಮ್ ಇಡೋದಾಗಿರ್ಬೋದು?
ಇಲ್ಲ, ನಮ್ಮ ಅಪರಾಧ ತನಿಖಾ ದಳ ಇದೆ, ಅಪರಾಧ ತನಿಖಾ ದಳ ಕೆಲಸ ಮಾಡ್ತಾ ಇದೆ. ಮತ್ತು ಮಾಮೂಲಿ ನಮ್ಮ ಬೀಟ್ ಕಾನ್ಸ್ಟೇಬಲ್ ಬೀಟ್ಗಳು ಭೇಟಿ ಮಾಡ್ತಾ ಇದ್ದಾರೆ ಮನೆ ಮನೆಗೂ. ಈಗ ಹೊಸ ನಮ್ಮ ಡಿ ಜಿ ಸಾಹೇಬರು ಒಂದು ಹೊಸ ಒಂದು ಹೊಸ ಯೋಜನೆ ಆದ ಮನೆ ಮನೆ ಪೊಲೀಸ್, ಇದ್ರ ಪ್ರಕಾರ ಈಗ ತುಂಬ ಅನುಕೂಲ, ತುಂಬ ಹೆಚ್ಚಿನ ಮಟ್ಟದಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಈಗ ಪ್ರತಿ ಮನೆಗೂ ಪೊಲೀಸರು ಹೋಗಿ ಒಂದು ಮಾಹಿತಿ ಕೊಟ್ಟು ಜಾಗೃತಿ ಉಂಟು ಮಾಡ್ತಾ ಇದ್ದಾರೆ. ಈ ಅಪರಾಧ ಕೃತ್ಯಗಳು ಮತ್ತು ಅಪರಾಧ ಹೇಗೆ ಸಂಭವಿಸಿದೆ, ಹೇಗೆ ನಾವು ಎಚ್ಚರಿಕೆಯಿಂದ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸ್ತಾ ಇದ್ದಾರೆ ಒಂದು ಈ ಕಾರ್ಯಕ್ರಮದಲ್ಲಿ. ಸೊ
ಸರ್, ಇವರು ಮದುವೆ ಆಗಿ ಎಷ್ಟು ಎಷ್ಟು ತಿಂಗಳು?
ಮದುವೆಯಾಗಿ ಒಂದು ಎಂಟು ವರ್ಷ ಏನಾಗಿರ್ಬೇಕು ಇದಕ್ಕೆ.
ಎಂಟು ವರ್ಷ. ಲೇಡಿಗೆ ಮುಂಚೆ ಏನಾದ್ರು ಮದುವೆ ಆಗಿತ್ತು?
ಇಲ್ಲ ಇಲ್ಲ, ಅದು ಇನ್ನೂ ಮದುವೆ ಏನಾಗಿರಲಿಲ್ಲ, ಇದೇ ಮದುವೆ. ಮದುವೆ ಆಗಿ ಗಂಡನ ಜೊತೆ ಇದ್ದಾಳೆ.
ಒಟ್ಟು ಕೌಟುಂಬಿಕ.
ಕಲಹ ಅನ್ನೋದು ಇತ್ತು ಸರ್ ಅವ್ರು.
ಹಾಂ, ಕೌಟುಂಬಿಕ ಅದೇ ತಮ್ಮನಿಗೆ ಹೆಲ್ಪ್ ಮಾಡ್ತಾ ಇರೋದಕ್ಕೋಸ್ಕರ ಅದು ನನಗೂ ಒಂದು ಮಾಡಲಿ ಅಂತ ಒಂದು ಗಂಡಂದು ಒಂದು ಇದು. ಇವಳು ಗೌರ್ಮೆಂಟ್ ಇವಳು ಇದರೊಳಗೆ ಪಿ ಡಿ ಒ ಆಫೀಸಲ್ಲಿ ಇದ್ದಾಳೆ ಇವಳು. ಸೊ ಆತ ಆಚಾರ್ಯ ಕೆಲಸ ಮಾಡ್ತಿದ್ದ, ಒಂದು ಪ್ರೈವೇಟ್ ಇದ್ರೊಳಗೆ ಒಂದು ಆಚಾರ್ಯ ಕೆಲಸ ಮಾಡ್ತಿದ್ದ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನನಗೂ ಕೂಡ ಕಾರ್ ಕೊಡ್ಸಿ, ಕಾರ್ ರೀಸೆಂಟಾಗಿ ಒಂದು ಕಾರ್ ಕೊಡಿಸಿದ್ದು ತಮ್ಮನಿಗೆ. ಸೊ ನನಗೂ ಒಂದು ಕಾರ್ ಕೊಡಿಸ್ಲಿ ಅಂತ ಒಂದು ಆಗ್ತದೆ ಡಿಮ್ಯಾಂಡು. ಸೊ ಈ ಒಂದು ವಿಷಯದಲ್ಲಿ ಆಗಲ್ಲ ಇಲ್ಲ ಅನ್ನೋದಕ್ಕೋಸ್ಕರ ಅವಾಜ್ ಶಬ್ದ ಮಾತಾಡ್ತಾ ಇದ್ಲು, ಹೆಂಡತಿಗೆ ಮಾತಾಡಿ ನಿಂದಿಸ್ತಾ ಇದ್ದ. ಸೊ ಅದು ತಮ್ಮನಿಗೆ ಒಂಥರ ಈರ್ಷ್ಯೆ ಬಂದಿತ್ತು. ಅದು ಸೊ ಬಾಡಿಗೆ ಕಾರ್ ತೊಗೊಂಡು ಬೆಂಗಳೂರಿಂದ ಒಂದು ಬಾಡಿಗೆ ಕಾರ್ ತೊಗೊಂಡು ಬಂದು ಇದೊಂದು ಘಟನೆ ಒಂದು ಸೃಷ್ಟಿ ಮಾಡಿ, ರಾಬ್ರಿ ಥರ ಒಂದು ಸೃಷ್ಟಿ ಮಾಡಿ ಅದನ್ನು ಇಂಜುರಿ ಮಾಡಿ ಹೋಗಿದ್ದಾರೆ.
ಎಷ್ಟು ಜನ ಆ, ಬಂಧಿತರಾಗಿದ್ದಾರೆ?
ಫೋರ್ ಮೆಂಬರ್ಸ್, ತ್ರೀ ತ್ರೀ ಬಂದಿದ್ದಾರೆ, ತ್ರೀ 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 ಮೆಂಬರ್ಸ್. ಈಗ ಈಕೆನೂ ಸೇರಿಸಿದ್ರೆ ಫೋರ್ ಆಗುತ್ತೆ.
ಸರ್, ಆಲ್ರೆಡಿ ಡಿವೋರ್ಸ್ ಆಗಿತ್ತಂತೆ ಅಲ್ಲ, ಜೊತೆಲೆ ವಾಸ ಮಾಡ್ತಾ ಇದ್ರ ಹೇಗೆ ಅಂತ ಡಿವೋರ್ಸ್ ಆಗಿ?
ಇಲ್ಲಮ್ಮ, ಡೈವರ್ಸ್ ಏನೋ ಅದು ತನಿಖೆಯಲ್ಲಿ ನಮಗಿದೆ, ಈಗ ನೋಡ್ತೀವಿ ನಾವು ಅದನ್ನು.
ಅವ್ರ ಕುಟುಂಬದ ಬಳಿ ಏನಾದರೂ ಮಾಹಿತಿ ಕೊಡ್ತಾ ಸರ್, ಆ ಹುಡುಗನ ಕುಟುಂಬದವರು?
ಯಾವುದು ಅದೇ ತನಿಖೆಯಲ್ಲಿದೆ ಈಗ, ಈಗ ತನಿಖೆಯಲ್ಲಿದೆ, ಈಗ ಅದು ಮಾಡ್ತಾ ಇದ್ದಾರೆ.
ಸರ್, ಆ ವ್ಯಕ್ತಿ ಯಾವ ಸ್ಟೇಜಲ್ಲಿ ಇದೆ ಅಂದರೆ?
ಇಲ್ಲ, ಔಟ್ ಆಫ್ ಡೇಂಜರ್ ಏನಿಲ್ಲ, ಜೀವಂತವಾಗಿದೆ, ತೊಂದರೆ ಇಲ್ಲ, ಜೀವಕ್ಕೇನು ತೊಂದರೆ ಇಲ್ಲ. Okay, thank you.